ನಾನು ನಿಮ್ಮ ಪ್ರಿಯಾ ಹಾಸನ್ ಮಾತಾಡ್ತೀನಿ. ಇವತ್ತು ಒಂದು ಒಳ್ಳೆ ಸಿನಿಮಾ ನೋಡಿದೆ ಅಪರೂಪಕ್ಕೆ, X&Y. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಒಂಥರ ಡಿಫ್ರೆಂಟ್ ಸಬ್ಜೆಕ್ಟು. ಒಂದು one hour forty five minutes ನಿಜವಾಗ್ಲೂ ಆಡಿಯನ್ಸ್ನ ಕೂರಿಸಿದ್ದಾರೆ ಡೈರೆಕ್ಟ್ರು. ಮತ್ತು ಫೋಟೋಗ್ರಫಿ is very good. ಮತ್ತು ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈವನ್ ಪರ್ಫಾರ್ಮೆನ್ಸ್ ವೈಸು ಇಬ್ಬರು ಹೀರೋಯಿನ್ಸು ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಇಬ್ಬರು ಹೀರೋಸ್ ಪರ್ಫಾರ್ಮೆನ್ಸು ಚೆನ್ನಾಗಿದೆ. ಸ್ಪೆಷಲಿ ಡೈರೆಕ್ಟ್ರು ಡೈರೆಕ್ಟ್ ಮಾಡ್ಕೊಂಡು ಆ್ಯಕ್ಟ್ ಮಾಡಿದ್ದಾರೆ. ನಾವು ಅದನ್ನೆಲ್ಲ ನೋಡಿದ್ದೀವಿ. ಡೈರೆಕ್ಷನ್ ಮಾಡ್ಬೇಕಾದ್ರೆ ತುಂಬ ಪ್ರೆಷರ್ ಇರುತ್ತೆ, ಪರ್ಫಾರ್ಮೆನ್ಸ್ ಕಡೆ ಜಾಸ್ತಿ ಗಮನ ಕೊಡೋಕ್ಕಾಗಲ್ಲ ಒಂದೊಂದು ಸತಿ. ಬಟ್ ಅವರು ಎರಡನ್ನೂ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ ಅನ್ನಿಸ್ತು. ಒಂದು ಉತ್ತಮವಾದಂಥ ಚಿತ್ರ ಬಂದಿದೆ. ಸ್ಪೆಷಲಿ ಲೇಡೀಸ್ಗೆ ಇದು ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಲೇಡೀಸ್ ಬಂದು ಈ ಸಿನಿಮಾನ ನೋಡಿ ಈ ಸಿನಿಮಾಗೆ ಎಂಕರೇಜ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಈ ಟೀಮ್ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ. Thank you, thank you so much.
Hi, ನಮಸ್ಕಾರ. ಇವತ್ತು ನಾನು ಒರಾಯನ್ ಮಾಲಲ್ಲಿ ಒಂದು ಪ್ರದರ್ಶನ ಇತ್ತು ಸಿನಿಮಾದ್ದು, ಬಂದಿದ್ದೆ X&Y ಅಂತ. ಆ, ಒಂಥರ ವಿಚಿತ್ರವಾಗಿದೆ, ಎಲ್ಲರಿಗೂ ಗೊತ್ತಿರುವಂಥದ್ದು, ಆದರೂ ವಿಚಿತ್ರವಾಗಿದೆ. ಯಾಕೆಂದರೆ ಎಲ್ಲ ಸುತ್ತಮುತ್ತ ನಡೆಯುವಂಥ ಆ, ವಿಷಯನೇ, ಆದರೆ ಅದನ್ನು ತಗೊಂಡು ಹೋಗೋದು ರೀತಿ ಇದೆಯಲ್ಲ, ತುಂಬಾ ಡಿಫ್ರೆಂಟ್ ಆಗಿದೆ. ಆ, ನನಗಂತೂ ಇಷ್ಟ ಆಯಿತು. ಎಲ್ಲರೂ ಬರಬೇಕು, ಸಿನಿಮಾ ನೋಡಬೇಕು. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೇ ಮಜಾ ಇರುತ್ತೆ. ಸೊ ಎಲ್ಲ ಬನ್ನಿ. ಕಲಾವಿದರಂತೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಿಮಗೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಸೊ ಬನ್ನಿ, ನೋಡಿ, ಕಲಾವಿದರನ್ನ ಹರಸಿ ಅಂತ ಕೇಳ್ಕೊತೀನಿ. ಸತ್ಯ ಅವರ ಪ್ರೊಡಕ್ಷನ್ ಇದು, ಸತ್ಯ ಅವರೇ ಡೈರೆಕ್ಷನ್ ಮಾಡಿರೋದು, ಕಥೆನೂ ಕೂಡ ಅವರೇ. ತುಂಬ ಚೆನ್ನಾಗಿದೆ, ವಿಚಿತ್ರವಾಗಿದೆ. ಇವನ್ ಆ ಟೈಟ್ಲಲ್ಲೇ ಬಂದಾಗಲೇ ಮಜವಾಗಿರುತ್ತೆ. ಟೈಟ್ಲ್ ಹೆಸರುಗಳು ಯಾರು ಏನು ಅಂತ ಹೇಳೋದನ್ನ ಬಹಳ ಚೆನ್ನಾಗಿ ಆ, ರೂಪಿಸಿದ್ದಾರೆ. ತುಂಬ thank you so much.
ಆ, ಈಗ ತಾನೇ ನಾವು X&Y ಅನ್ನೋ ಆ, ಸತ್ಯ ಅವರ ಸಿನಿಮಾ ನೋಡ್ಕೊಂಡು ಹೊರಗಡೆ ಬರ್ತಾ ಇದೀವಿ. X&Y ಅಂದ ತಕ್ಷಣ ನಾನೆಲ್ಲೋ ಇದು ಸ್ಪರ್ಮ್ ಬಗ್ಗೆ ಅಥವಾ ಈ ಹುಟ್ಟು ಗಂಡ ಹೇಗೆ ಹುಟ್ಟುತ್ತೆ, ಹೆಣ್ಣು ಹೇಗೆ ಹುಟ್ಟುತ್ತೆ ಅನ್ನೋದ್ರ ಬಗ್ಗೆ ಏನೋ ಸಿನಿಮಾ ಇರುತ್ತೆ ಅನ್ಕೊಂಡೆ. ಆದ್ರೆ ಆ, ತುಂಬಾ ಇನೋವೇಟಿವ್ ಆಗಿತ್ತು ಕಾನ್ಸೆಪ್ಟು. ನಮ್ ಚಿತ್ರರಂಗದಲ್ಲಿ ಏನಾಗುತ್ತೆ ಅಂದ್ರೆ, ತುಂಬಾ ಸೇಫ್ ಆಗಿ ನಾವೆಲ್ಲರೂ ಆ, ಕತೆನ ಮಾಡ್ತೀವಿ, ಅದನ್ನ ಸ್ಕ್ರೀನ್ ಪ್ಲೇ ಮಾಡ್ತೀವಿ, ಡೈರೆಕ್ಷನ್ ಮಾಡ್ತೀವಿ ಮತ್ತೆ ಆ, ಪ್ರಸ್ತುತಪಡಿಸ್ತೀವಿ. ಆದ್ರೆ ತುಂಬಾ ಇದು ಎಕ್ಸ್ಪೆರಿಮೆಂಟಲ್ ಆಗಿತ್ತು. ಸತ್ಯ ಅವರು ತುಂಬಾ ದೊಡ್ಡ ಚಾನ್ಸ್, ಅಂದ್ರೆ ಡಿಫ್ರೆಂಟ್ ಆಗಿ ಏನೋ ಮಾಡಕ್ ಹೋಗಿ ಒಂದು ಅದ್ಭುತವಾಗಿರೋ ಒಂದು ಮೆಸೇಜ್ ನ ಸಮಾಜಕ್ಕೆ ಕೊಟ್ಟಿದ್ದಾರೆ ಈ X&Y ಅನ್ನೋ ಒಂದು ಕಾನ್ಸೆಪ್ಟ್ ಮುಖಾಂತರ. ಅಂದ್ರೆ ಜಾತಿ, ಮತ, ಭೇದ ಭಾವ ಇದ್ರ ಬಗ್ಗೆ ಎಲ್ಲ ಯಾಕೆ ಜನ ತಲೆ ಕೆಡಿಸ್ಕೋತಾರೆ, ಹೂವಿನ ತರ ಯಾಕೆ ಬದುಕಲ್ಲ ನಾವು ಅನ್ನೋದ್ರ ಬಗ್ಗೆ ಒಂದು ಆ, ಸೂಕ್ಷ್ಮವಾದ ಒಂದು ಮೆಸೇಜ್ ನ ಅದ್ಭುತವಾಗಿ ನಿರ್ವಹಿಸಿದ್ದಾರೆ.
ಬಹುಶಃ ಇದು ಏನು ಅಂತ ತಿಳ್ಕೊಳಕ್ಕೆ X and Y ನೀವು ಚಿತ್ರಮಂದಿರಕ್ಕೆ ಬರಬೇಕು, ಈ ಚಿತ್ರನ ನೋಡ್ಬೇಕು. Because ತುಂಬಾ ಟೇಕ್ ಅವೇ ಇದೆ ಇದರಿಂದ. ಸಮಾಜಕ್ಕೆ ತುಂಬಾ ಒಂದು ಒಳ್ಳೆಯ ಮೆಸೇಜ್ ನ ಕೊಟ್ಟಿದ್ದಾರೆ. ಅದ್ ಏನು ಅಂತ ತಿಳ್ಕೊಳಕಾದ್ರೂ ನೀವು ಬರ್ಬೇಕು. ಕಲಾವಿದರೆಲ್ಲ ಅದ್ಭುತವಾಗಿ ನಟಿಸಿದ್ದಾರೆ. ಅಥರ್ವ, ಬೃಂದ ಅಂಡ್ ಸತ್ಯ ಅವರೇ ಆಕ್ಟ್ ಕೂಡ ಮಾಡಿದ್ದಾರೆ ಈ ಸಲ. ನಿಜವಾಗ್ಲೂ ತುಂಬಾ ಇನ್ನೋಸೆಂಟ್ ಆಗಿ ಕ್ಯೂಟ್ ಆಗಿ ಆಕ್ಟ್ ಮಾಡಿದ್ದಾರೆ. ನಮ್ ಸುಂದರ ಇದ್ದಾರೆ, ವೀಣಾ ಇದ್ದಾರೆ, ಹರಿಣಿ ಇದ್ದಾರೆ. ಅದ್ಭುತವಾದ ಒಂದು ಕಲಾ ಕುಟುಂಬನೇ ಅಲ್ಲಿದೆ. ಎಲ್ರು ಅದ್ಭುತವಾಗಿ ಅಭಿನಯಿಸಿದ್ದಾರೆ, ಅವ್ರ ಪಾತ್ರಕ್ಕೆ ಆ, ಜೀವ ತುಂಬಿದ್ದಾರೆ. ಸೊ ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು X and Y ಕತೆ ಏನು, ಆ, ಇದು ಹೇಗೆ ಸಮಾಜಕ್ಕೆ ಅನ್ವಯ ಆಗತ್ತೆ ಅನ್ನೋದ್ರ ಬಗ್ಗೆ ಕುತೂಹಲ ಖಂಡಿತವಾಗ್ಲೂ ಇದೆ ಇಲ್ಲಿ. ನೀವು ಅದನ್ನ ಬಂದು ತೀರ್ಸ್ ತೀರ್ಸ್ಕೋಬೇಕು ಅಂದ್ರೆ ನೀವು ಸಿನಿಮಾ ಬಂದು ನೋಡ್ಬೇಕು. ಸೊ X and Y ಟೀಮ್ಗೆ, ಸತ್ಯ ಅವ್ರಿಗೆ, ನಿಮ್ಮ ಇಡೀ ತಂಡಕ್ಕೆ all the very best and keep doing different kind of movies. Thank you.
ಈ ಸಿನಿಮಾ ಅಂತೂ ನನಗಂತೂ ಬಹಳ ಬಹಳ ಇಷ್ಟ ಆಯಿತು. ಯಾಕೆ ಅಂದರೆ ಇದರ ಕಥೆ ಕಥೆಯೇ ಯಾರಿಗೆ ಹೊಳಿತೋ, ಸತ್ಯ ಅವ್ರಿಗೆ ಹೊಳೆದಿರ್ಬೇಕು ಅಂತ ಅನ್ಸುತ್ತೆ. ಅದನ್ನು ಹೇಗೆ ಒಂದು ಬೇರೆ ರೂಪದಲ್ಲಿ ತೊಗೊಂಡು ಬರೋದು ಸಿನಿಮಾ ಆಗಿ, ಇದನ್ನು ಹೇಗೆ ಅವರು ಕಲ್ಪನೆ ಮಾಡಿಕೊಂಡ್ರು ಅಂತ ನನಗೆ ಒಂದು ಆಶ್ಚರ್ಯ, ಅಂದರೆ ಅತಿ ಅಚ್ಚರಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ಇದನ್ನ ಕನ್ನಡಿಗರು ಗೆಲ್ಲಿಸ್ಲಿಲ್ಲ ಅಂದರೆ ನಮಗೆ ಅವಮಾನ ರೀ. ಅಷ್ಟು ಚೆನ್ನಾಗಿರೋ ಒಂದು ಎಕ್ಸ್ ವೈ ಅನ್ನೋದು ಅದೇನು, ಅದೇನಕ್ಕಾಗತ್ತೆ ಅನ್ನೋದನ್ನ ಕುತೂಹಲವಾಗಿ ನೀವು ಖಂಡಿತ ನೋಡಲೇಬೇಕು. ಇದ್ರಲ್ಲಿ ಬರೋ ಒಂದೊಂದು ಶಾಟ್ ಕೂಡ ಅಷ್ಟು ಅಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತೆ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ನಮ್ಮ ಸುಂದರ್, ವೀಣಾ ಸುಂದರ್ ಅಂತ ನಾವೇನು ಹೇಳ್ತೀವಿ, ಸುಂದರ್ ವೀಣಾ ಅಂತ, ಅವರ ಪಾತ್ರ ಆಗಿರ್ಬೋದು, ಸತ್ಯ ಅವರ ಪಾತ್ರ ಆಗಿರ್ಬೋದು, ಮತ್ತೆ ಆ ಅಮ್ಮ ಅಮ್ಮ ಅಂತ ಅಲ್ಲಿ ಅದು ಅಮ್ಮನಿಗೋಸ್ಕರ ಅಲಿತಾ ಇರೋದು, ಅಪ್ಪ ಅಮ್ಮನಿಗೋಸ್ಕರ ಅವನು ಹುಡುಕಾಟ ಮಾಡ್ತಾ ಇರ್ತಾನೆ, ಆ ಪಾತ್ರ ಆಗಿರ್ಬೋದು. ಪ್ರತಿಯೊಂದು ಬೃಂದ ಅವರು ಅವರು ಎಷ್ಟು ಚೆನ್ನಾಗಿ ಇದನ್ನು ಮಾಡಿದ್ದಾರೆ ಅಂತಂದ್ರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಖಂಡಿತ ದಯವಿಟ್ಟು ದಯವಿಟ್ಟು ಈ ಸಿನಿಮಾನ ಗೆಲ್ಲಿಸಿ ಗೆಲ್ಲಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿದೆ. ಮಕ್ಕಳ ಸಮೇತ ನೋಡ್ಬೋದು, ಮಕ್ಕಳಿಗೂ ಅರ್ಥ ಆಗುತ್ತೆ ಏನು ಅಂತ, ನಮ್ಮ ಸಮಾಜ ಹೇಗೆ ಹೋಗ್ತಾ ಇದೆ, ಏನ್ ಬೇಕು ನಮ್ಗೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ದಯವಿಟ್ಟು ಇದಕ್ಕೆ ಪ್ರೋತ್ಸಾಹಿಸಿ ಗೆಲ್ಲಿಸಿ ಅಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಈಗ ತಾನೇ X and Y ಸಿನಿಮಾ ನೋಡ್ಕೊಂಡ್ ಬಂದೆ. ಬಹಳ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಬೇಕು. ಸತ್ಯ ಸರ್ ಇರ್ಬೋದು, ಬೃಂದಾ ಅವ್ರು ಇರ್ಬೋದು, ಅಥರ್ವ ಅವ್ರು ಇರ್ಬೋದು, ಕಾಸ್ಟಿಂಗ್ ಸೂಪರ್ ಆಗಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಆ ಒಂದು ವೆರಿ ಯೂನಿಕ್ ಕಾನ್ಸೆಪ್ಟ್ ಅಂತ ಹೇಳಬೇಕು. ಒಳ್ಳೆ ಮೆಸೇಜ್ ಕೂಡ ಇದೆ ಅಂಡ್ ಬಿಕ್ಕಿ ಬಿಕ್ಕಿ ನಗ್ತೀರಾ ಕೂಡ. So a must watch. Kannada ಸಿನಿಮಾನ ಉಳಿಸಿ ಬೆಳೆಸಿ. Thank you, ಧನ್ಯವಾದಗಳು.
ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ X&Y ಸತ್ಯ ಅವರ ನಿರ್ದೇಶನ ಹಾಗೂ ಅವರು ಆಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ ನೋಡ್ಕೊಂಡು ಬಂದೆ. It's a beautiful new concept ಅಂತ ಹೇಳ್ಬೋದು. ಒಂದು ಆ, ಕನ್ನಡ ಚಿತ್ರರಂಗಕ್ಕೆ ಚಿತ್ರರಂಗಕ್ಕೆ ಒಂದು ಹೊಸ ಕಥೆ. ತುಂಬಾನೇ ಇಷ್ಟ ಆಯ್ತು. ಸ್ಟಾರ್ಟಿಂಗ್ ನಗ್ಸ್ತಾರೆ, ಸ್ಟಾರ್ಟಿಂಗ್ ತುಂಬಾ ಜೋವಿಯಲ್ ಆಗಿ ಹೋಗುತ್ತೆ. ಹೋಗ್ತಾ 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 ತುಂಬಾ ಎಮೋಷನ್ ಆಗಿ ಹೋಗುತ್ತೆ. ಅಂಡ್ ಥ್ರೂ ಔಟ್ the movie ಒಂದು ಬ್ಯೂಟಿಫುಲ್ ಎಮೋಷನ್ ನ ಕ್ಯಾರಿ ಮಾಡಿದ್ದಾರೆ. ಅಂಡ್ ಬೃಂದ ಅವರು ಒಂದು ಅದ್ಭುತವಾದ ಪಾತ್ರ ನಿರ್ವಹಿಸಿದ್ರು. Very matured she has done. And Atharva ಅದು he's I like show of the movie ಅಂತ ಹೇಳ್ಬೋದು. So he has done fantabulous job. ಆ ಇನ್ನೋಸೆನ್ಸ್, ಕ್ಯೂಟ್ನೆಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂಡ್ ಸತ್ಯ ಸರ್ ಅವರು ಅಷ್ಟೇ, ತುಂಬಾ ಲೈವ್ಲಿ ಆಗಿ ಮಾಡಿದ್ದಾರೆ. ಆ, ದೊಡ್ಡಣ್ಣ ಸರ್ ಮತ್ತೆ ಆ, ವೀಣಾ ಸುಂದರ್ ಸುಂದರ್ ಸರ್ ಒಬ್ಬ ಎಷ್ಟು ಡಿಫ್ರೆಂಟ್ ಮ್ಯಾನರಿಸಮ್ ಎಲ್ಲ ಮಾಡಿದ್ದಾರೆ. ಸೊ ಬೆರಳೆಣಿಕೆಯಷ್ಟು ಪಾತ್ರಗಳ ಸಿನಿಮಾದಲ್ಲಿ ಥ್ರೂ ಔಟ್ ಸಿನಿಮಾ ತುಂಬಾ ಅದ್ಭುತವಾಗಿ ಕ್ಯಾರಿ ಮಾಡಿದ್ದಾರೆ. And very unique subject, Kannada ಚಿತ್ರರಂಗಕ್ಕೆ ಒಂದು ಹೊಸತನವಾಗಿದೆ. ತುಂಬಾನೇ ಇಷ್ಟ ಆಯ್ತು. ನೀವೆಲ್ಲರೂ ಥಿಯೇಟರ್ ಬಂದು X&Y ನ ನೋಡಿ, ಈ ತರ ಒಂದು ಚಿತ್ರಗಳನ್ನ ಎನ್ಕರೇಜ್ ಮಾಡಿದ್ರೆ ಇನ್ನ ಹೊಸಬ್ರಿಗೆ, ಹೊಸ ಕಾನ್ಸೆಪ್ಟ್ಗೆ ನಾವೆಲ್ಲ ಎನ್ಕರೇಜ್ ಮಾಡ್ದಂಗೆ. So thank you very much.
ನಮಸ್ಕಾರ. ಯಥಾ ಪ್ರಕಾರ ಸಿನಿಮಾ ನೋಡಿದಾಗ ಅದರ ಬಗ್ಗೆ ಒಂದು ಆ, ನಮ್ಮ ಬೈಟ್ಸ್ ಕೊಡ್ತೀವಿ, ಒಪಿನಿಯನ್ ಹೇಳ್ತೀವಿ. ಬಟ್ ಯಾವಾಗಲೂ ಸಿನಿಮಾ ನೋಡಿದಾಗ ನಾವು ಕೆಲವು ಸಲ ಚೆನ್ನಾಗಿದ್ರು ಚೆನ್ನಾಗಿದೆ ಅಂತ ಹೇಳ್ತೀವಿ. ಏನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನೀವು ಕ್ಯಾಮ್ರಾ ಮುಂದೆ ಆ, ನಮ್ಮ ನಿಲ್ಲಿಸಿದಾಗ ನಾವು ಸುಳ್ಳು ಹೇಳ್ತೀವಿ ಕೆಲವು ಸಲ. ಆದ್ರೆ ಕೆಲವು ಸಲ ತುಂಬಾ ಸತ್ಯ ಹೇಳ್ತೀವಿ. ಇವತ್ತು ನಾನು ಸತ್ಯ ಹೇಳ್ತಾ ಇದ್ದೀನಿ. ಸಿನಿಮಾಗೆ ಬರ್ಬೇಕಂದ್ರೆ ಹೀರೋ ಇನ್ನೂರು ಜನರನ್ನ ಕೊಲ್ಬೇಕು, ಕೊಚ್ಚ ಹಾಕ್ಬೇಕು. ಆ ಇದನ್ನ ನಾವು ನಮ್ಮ ಆ, ನೋಡುವಂತ ಪ್ರೇಕ್ಷಕರಿಗೆ ಮನಸ್ಸಿಗೆ ಹಾಕ್ಬಿಟ್ಟಿದೀವಿ. ಹೀರೋ ಅಂದ್ರೆ ಹೀಗೆ ಇರ್ಬೇಕು. ಅದೇ ಹೀರೋ ಏನಾದ್ರೂ ಚಿಕ್ಕ ತಪ್ಪು ಮಾಡಿದ್ರೆ ನೀವು ಅವ್ರನ್ನ ಹೀನಾಮಾನ ಬೈತೀರಿ. ಇದು ಪ್ರಾಕ್ಟಿಕ್ಯಾಲಿಟಿ. ನಮಗೆ ಈ ಸಿನಿಮಾ ನೋಡಿದಾಗ ಅನ್ಸಿದ್ದು, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಜನರು ಹೆಂಗೆ ಥಿಯೇಟ್ರಿಗೆ ಕರೆಯೋದು? ಇಲ್ಲದನ್ನ ಹೇಳ್ಬೇಕು ಅವರಿಗೆ. ಪ್ರಪಂಚದಲ್ಲಿ ನಡೆಯದೇ ಇರೋದನ್ನ ಆ ಅದನ್ನ ನಾವು ಫ್ಯಾಂಟಸಿ ಅಂತೀವಿ. ಅದು ಮಾತ್ರ ಆ, ಇಷ್ಟ ಆಗುತ್ತೆ ಜನಕ್ಕೆ. ರಿಯಾಲಿಟಿ ಯಾಕೆ ಇಷ್ಟ ಆಗಲ್ಲ? ಆ, ರಾಮ ರಾಮರೇಯ ಸತ್ಯಪ್ರಕಾಶ್ ಬಹಳ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದೆ.
ಒಂದ್ ಮಾತಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ಈ ಸಿನಿಮಾ ನೋಡ್ಕೊಂಡು ನಾವು ಹೊರಗಡೆ ಬಂದಾಗ ನಾವೆಲ್ಲರೂ ಹೂ ಹೂ ಆಗ್ತೀವಿ. ಅದ್ ಏನು ಹೂ ಆಗ್ತೀವಿ ಅಂತ ನಾನು ಹೇಳ್ತಾ ಇದೀನಿ ಅಂದ್ರೆ, ನೀವು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು. ಆ ಇಲ್ಲಿ ನಿಜವಾಗ್ಲೂ ಒಂದೊಂದು ಪಾತ್ರನೂ ಒಂದೊಂದು ಏನೋ ತುಂಬಾನು ಒಂಥರ ಇನ್ಡೆಪ್ತ್ ಆಗಿ ತಗೊಂಡ್ ಹೋಗಿದ್ದಾರೆ. ನಾನು ಪ್ರತಿ ಸಲಿನೂ ಅಷ್ಟೇ, ಸತ್ಯ ಸರ್ ಸಿನಿಮಾ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಓಡ್ ಬಂದು ಸಿನಿಮಾ ನೋಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಲ್ಲಿ ಅಷ್ಟು ಒಂದು ಇನ್ಡೆಪ್ತ್ ಆಗಿರುವಂತಹ ಒಂದು ಕಂಟೆಂಟ್ ಇರುತ್ತೆ. ಸಮಾಜಕ್ಕೆ ಬೇಕಾದಂತ ಒಂದು ವಾಸ್ತವತೆ ಇರುವಂತಹ ಮೆಸೇಜ್ಗಳು ಬೇಕಾಗತ್ತೆ. Because ಈಗ ನಾವೆಲ್ಲ ಹೇಗಾಗೋಗಿದ್ದೀವಿ ಅಂತಂದ್ರೆ, ಒಂದು ಮಿಷನ್ ಒಂದ ಆನ್ ಮಾಡಿದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡ್ಕೊಂಡು ನಾವೊಂಥರ ರೆಸ್ಟ್ ಮಾಡುವಂತ ಒಂದು ನಾವೊಂದು ಯಂತ್ರ ಆಗ್ಬಿಟ್ಟಿದೀವಿ. ಸೊ ಅದ್ರ ಭಾವನೆಗಳನ್ನ ನಾವು ಕಳ್ಕೊಂಡ್ಬಿಡ್ತಾ ಇದೀವಿ. ಸೊ ಒಂಥರ ಓಡೋ ಕುದುರೆ ಆಗೋಗಿದೀವಿ. ಅದೆಲ್ಲಾರು ನಿಲ್ಬೇಕು, ಭಾವನೆಗಳು ಪ್ರೀತಿ ಹುಟ್ಬೇಕು ಅಂತ ಹೇಳಿದ್ರೆ ನಾವು ಹೂ ಆಗ್ಬೇಕು. ಅದಕ್ಕಿಂತ ಮುಂಚೆ ನಾವು X&Y ಸಿನಿಮಾನ ನೋಡ್ಬೇಕು. ತುಂಬಾ ಅದ್ಭುತವಾದಂತಹ ಒಂದು ನ್ಯಾಚುರಲ್ ಆಗಿರುವಂತಹ ಒಂದು ಸಿನಿಮಾನ ಕೊಟ್ಟಿದ್ದಾರೆ. ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ, ಇಂಥ ಸಿನಿಮಾಗಳು ಉಳಿದ್ರೆ ಎಷ್ಟೋ ಜನಕ್ಕೆ ಒಂದು ಇಂಥ ಸಿನಿಮಾ ಮಾಡೋ ಧೈರ್ಯ ಬರುತ್ತೆ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇಲ್ಲ ಇಲ್ಲ ಅಂತ ಹೇಳಿದಾಗ, ಕಂಟೆಂಟ್ ಓರಿಯೆಂಟ್ ಸಿನಿಮಾ ಬಂದಿದ್ದಾಗ ಪ್ರೇಕ್ಷಕರಾಗಿ ನೀವು ನಿಮ್ಮ ಜವಾಬ್ದಾರಿ ಆಗುತ್ತೆ ಇಂಥ ಸಿನಿಮಾನ ಗೆಲ್ಲಿಸಿ, ಉಳಿಸಿ. ಅಂಡ್ ಎಲ್ಲವರೆಗೂ ಒಂದು ವಿಶಸ್ನ ಹೇಳ್ತಾ ಇದೀನಿ. So once again X and Y ಸಿನಿಮಾಗೆ ಆಲ್ the very best. ನಾವೆಲ್ಲರೂ ಹೂವಾಗೋಣ. Thank you.
ಈಗ ತಾನೇ X&Y ಸಿನಿಮಾನ ನೋಡಿದೆ, ತುಂಬಾ ಚೆನ್ನಾಗಿದೆ. ನಾನು ಕೂಡ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ ಅದರಲ್ಲಿ. ಎಂಥ ಒಳ್ಳೆ ಮೆಸೇಜ್ ಇದೆ, ಸಮಾಜಕ್ಕೆ ಒಳ್ಳೆ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಯಾಕೆ ಮನುಷ್ಯ ಯಾವಾಗ್ಲೂ ನಗ್ನಗ್ತಾ ಇರಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಯಾಕೆ ಇರಲ್ಲ ನಗ್ನಗ್ತಾ, ಯಾಕೆ ಇರಲ್ಲ ಅನ್ನೋದ್ರ ಬಗ್ಗೆ ಮೆಸೇಜ್ ತಿಳಿಸಿದ್ದಾರೆ. ಜೊತೆಗೆ ವೃದ್ಧಾಶ್ರಮಗಳು ಯಾಕೆ ಮಾಡೋದು, ಹಾಗೇನೆ ಅನಾಥಾಶ್ರಮಗಳು ಯಾಕೆ ಇರಬೇಕು ಅನ್ನುವಂಥ ಒಳ್ಳೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ರೂ ಬಂದು ಸಿನಿಮಾ ಥಿಯೇಟರ್ಗೆ ಸಿನಿಮಾನ ನೋಡಿ, ಇಂಥ ಇಂತಹ ಸಿನಿಮಾಗಳನ್ನ ಗೆಲ್ಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ. X&Y ಸಿನಿಮಾಗೆ all the best. Thank you.
ನಾನು ನಿಮ್ಮ ಯಶ ಶಿವಕುಮಾರ್ ಮಾತಾಡ್ತಾ ಇರೋದು. ಈಗ ತಾನೇ X&Y ಅಂತ ಕನ್ನಡ ಸಿನಿಮಾ ನೋಡಿ, ತುಂಬಾ ಕಾಮಿಕಲಿ ಒಂದು ಲೈಟರ್ ನೋಟಲ್ಲಿ ಒಂದು ಹೆವಿ ಮೆಸೇಜ್ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸತ್ಯ ಸರ್. ಅವರೇ ಆಕ್ಟಿಂಗ್ ಕೂಡ ಮಾಡಿದ್ದಾರೆ. And my friend, very good friend Brindha Aacharya has done spectacularly bold and meaningful heavy character. ಹಾಗೆ the entire cast and crew ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಎಲ್ಲ ಹೊಸ ಪ್ರತಿಭೆಗಳನ್ನ ನೋಡೋಕ್ಕೆ ಅವಕಾಶ ಸಿಗ್ತಿದೆ. ಹಾಗೆ ಹೊಸ ಪ್ರತಿಭೆಗಳಿಗೆ ನೀವು ಕನ್ನಡ ಸಿನಿಮಾನ ಬಂದು ನೋಡಿ, ಹಾರೈಸಿ, ಆ, ನೀವು ಒಂದು ಒಂದು ಖುಷಿ ಕೊಡಿ. ಎಲ್ಲ ಕನ್ನಡ ಸಿನಿಮಾ ಮಾಡಾದ್ಮೇಲೆ ನಿಮ್ಮ ಹೆಗ್ಲ ಮೇಲೆ ಬಂದು ಕೂರುತ್ತೆ. ನೀವೇ ಜನ ಆಗಿ ನೀವೇ ಅದನ್ನ ಮುಂದೆ ತಗೊಂಡು ಹೋಗ್ಬೇಕು ಅಂತ ಕನ್ನಡ ಚಿತ್ರರಂಗದಿಂದ ನಾನು ಕೇಳ್ಕೊತಾ ಇದ್ದೀನಿ. ಪ್ರತಿಯೊಂದು ಕನ್ನಡ ಸಿನಿಮಾನು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ನಮಸ್ಕಾರ. ಈಗಷ್ಟೇ X&Y ಸಿನಿಮಾ ನೋಡಿದೆ. ತುಂಬಾ ಡಿಫ್ರೆಂಟ್ ಆಗಿತ್ತು, ಒಂಥರ ಹೊಸ ಥರದ ಕತೆ ಅಂತ ಹೇಳ್ಬಹುದು. ಅಂಡ್ ಸತ್ಯ ಅವರು ನಿರ್ದೇಶಕರೇ ಆಕ್ಟ್ ಮಾಡಿದ್ದಾರೆ, ಅದೊಂದು ಸರ್ಪ್ರೈಸ್ ಅಂತ ಹೇಳ್ಬೋದು. ಸಿನಿಮಾ ನೋಡ್ತಾ ನೋಡ್ತಾ ತುಂಬಾ ಚೆನ್ನಾಗಿದೆ. ಒಂದು ಮೂರ್ನಾಲ್ಕು ಬೇರೆ ಬೇರೆ ನಾಟ್ಸ್ ಬರ್ತಾ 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 ಒಂದು ಎಮೋಷನಲ್ ಪಾಯಿಂಟ್ ಅಲ್ಲಿ ಕನೆಕ್ಟ್ ಆಗುತ್ತೆ. ತುಂಬಾ ಹೊಸ ತರ ಅಂತ ಅನ್ಸುತ್ತೆ. ಆ, ನಂಗೆ ರೆಗ್ಯುಲರ್ ಸಿನಿಮಾ ನೋಡಿ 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 ಸಾಕಾಗಿದೆ, ನನ್ಗೆ ಬೇರೆ ತರದ ಒಂದು ಸಿನಿಮಾ ಬೇಕು, ತುಂಬಾ ಚೆನ್ನಾಗಿರ್ಬೇಕು, ಒಳ್ಳೆ ಫೀಲ್ ಇರ್ಬೇಕು ಅಂತ ಯಾರಿಗಾದ್ರೂ ಅನ್ಸಿದ್ರೆ ಖಂಡಿತ ಮಿಸ್ ಮಾಡದೆ ಈ ಸಿನಿಮಾನ ನೋಡಿ. ನೀವ್ ಯಾರೂ ನಿರಾಶೆ ಆಗಲ್ಲ, ಬೇಜಾರಾಗಲ್ಲ. ಆ, ಒಂದೊಳ್ಳೆ ಫೀಲ್ ಕೊಡುತ್ತೆ ಈ ಸಿನಿಮಾ ಅಂತ ಹೇಳ್ಬೋದು. ಅಂಡ್ ಈ ಸಿನಿಮಾ ಗೆಲ್ಲಿ ಯಶಸ್ವಿ ಆಗ್ಲಿ. ಆ, ಇಡೀ ಸಿನಿಮಾ ತಂಡಕ್ಕೆ ಆಲ್ the best.
ಪಾಪ ನೋಡಿ ಅಲ್ಲಿ.
ಅವ್ ಅವನು ಆಮೇಲೆ ಡೈರೆಕ್ಟರ್ ಎಲ್ಲಪ್ಪ ಸ್ಟಾರ್ ಆಗ್ತಾರೆ.
ಅವರು ಅದಕ್ಕೆ ಹೀರೋ ಆಗಿರೋದು.
ರೆಡಿನಾ ಅಣ್ಣ? ಓಕೆ. ನಾನಿವತ್ತು ಒಂದು ವಿಭಿನ್ನ ಪ್ರಯೋಗವನ್ನು ನೋಡ್ಲಿಕ್ಕೆ ಬಂದೆ. ಯಾಕಂದ್ರೆ ಕನ್ನಡ ಸಿನಿಮಾ ಪ್ರತಿ ಸಲ ಗೆದ್ದಿದ್ದೇ ಪ್ರಯೋಗಗಳಿಂದ, ಅದರಲ್ಲೂ ಬಹಳ ಲೋ ಬಡ್ಜೆಟ್ ಪ್ರಯೋಗಗಳಿಂದ. ನನಗೆ ಬಹಳ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ ಎಂಬತ್ತರ ದಶಕದಲ್ಲಿ ಈ ಪ್ರಯೋಗಗಳಿಗೆ ಒಂದು ಮನ್ನಣೆ ಇತ್ತು, ಅದಕ್ಕೆ ಅದರದೇ ಆದಂಥ ಒಂದು ಆಡಿಯನ್ಸ್ ಕೂಡ ಇತ್ತು. ಆದರೆ ಇವತ್ತು ಮಾರ್ಕೆಟ್ನಲ್ಲಿ ಸರಕು ಜಾಸ್ತಿ ಆಗ್ತಾ ಇದೆ. ಎಲ್ಲ ಭಾಷೆಯ ಎಲ್ಲ ರೀತಿಯ ಸರಕುಗಳು ನೀವು ಬೇಕೋ ಬೇಡವೋ ಬಂದು ಬಂದು ಬೀಳ್ತಾ ಇರುತ್ತೆ. ಹಾಗಾಗಿ ಕನ್ನಡದ ಪ್ರೇಕ್ಷಕನಿಗೆ ತಾನು ಏನು ಬೇಕಾದರೂ ನೋಡಬಹುದು ಅನ್ನುವಂತಹ ಒಂದು ಹೊಸ ರುಚಿ ಶುರುವಾಗಿಬಿಟ್ಟಿದೆ. ಹುಡುಕೋದಿಲ್ಲ, ಹುಡುಕಿ ನೋಡೋದಿಲ್ಲ. ಹುಡುಕಿ ನೋಡಿದಾಗ ಮಾತ್ರ ನಾವು ಕೆಲವನ್ನ ಪೋಷಿಸಬೇಕಾಗುತ್ತೆ. ಎಲ್ಲಿ ಪ್ರಯೋಗಗಳು ನಡೆಯೋದಿಲ್ವೋ ಅದು ನಿಂತು ನೀರಾಗುತ್ತೆ. ಎಲ್ಲಿ ಪ್ರಯೋಗಗಳು ಯಶಸ್ವಿ ಆಗುತ್ತೋ ಮತ್ತು ಪ್ರೋತ್ಸಾಹ ಸಿಗುತ್ತೋ ಅಲ್ಲಿ ಸಿನಿಮಾ ತನ್ನ ನಿಜವಾದಂತಹ ಮ್ಯಾಜಿಕ್ ಅನ್ನು ಮಾಡೋಕ್ಕೆ ಸಾಧ್ಯ. ನಮ್ಮಲ್ಲಿ ಈಗ ಏನಾಗಿದೆ, ಬಹುಮುಖ್ಯವಾಗಿ ಕನ್ನಡಕ್ಕೆ ಥಿಯೇಟರ್ಗೆ ಬೇರೆ ಸಿನಿಮಾ, ಓ ಟಿ ಟಿಗಳಿಗೆ ಬೇರೆ ಸಿನಿಮಾ, ಮೊಬೈಲ್ಗಳಿಗೆ ಬೇರೆ ಸಿನಿಮಾ ಅನ್ನುವಂತಹ ವರ್ಗೀಕರಣ ಪ್ರಾರಂಭ ಆಗಿದೆ. ನಮಗಿರಲಿಲ್ಲ ಅದು. ನಾವು ಯಾವುದೋ ಒಂದು ಸಿನಿಮಾ ಮಾಡಿದಾಗ ಆ ಒಂದು ಸಿನಿಮಾ ಎಲ್ಲ ಪ್ರೇಕ್ಷಕರನ್ನ ತಲುಪ್ತಾ ಇತ್ತು. ಹಾಗಾಗಿ ಅದರ ಬಗ್ಗೆ ನಾವು ಜಾಸ್ತಿ ಕಾಳಜಿ ವಹಿಸ್ತಾ ಇದ್ವಿ. ಆದರೆ ಇವತ್ತಿನ ಪರಿಸ್ಥಿತಿ ನಮ್ಮನ್ನ ಆತ್ಮವಿಮರ್ಶೆ ಮಾಡಿಕೊಳ್ಳುವಂತಹ ಕಾರ್ಯಕ್ಕೆ ನುಗ್ಗಿದೆ. X&Y ಕಂಟೆಂಟಲ್ಲಿ ಕಮ್ಮಿ ಇಲ್ಲ, ಐಡಿಯಾದಲ್ಲಿ ಕಮ್ಮಿ ಇಲ್ಲ, ಟೆಕ್ನಿಕಲ್ ಅಪ್ರೋಚಲ್ಲಿ ಕಮ್ಮಿ ಇಲ್ಲ, ಪರ್ಫಾರ್ಮೆನ್ಸಲ್ಲಿ ಸತ್ಯ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ.
ಪರ್ಫಾರ್ಮೆನ್ಸ್ ಅಲ್ಲಿ ಬಹಳ ಡಿಫ್ರೆಂಟ್ ಆಗಿ ಕಾಣಿಸ್ತಾರೆ. ಪ್ರೇಕ್ಷಕರಲ್ಲಿ ಕಮ್ಮಿ ಆಗ್ತದೆ. ಪ್ರೇಕ್ಷಕರ ಕಮ್ಮಿ, ಅವರು ಹುಡುಕುವ, ನೋಡುವ, ಅದನ್ನ ನಿಜವಾಗಿಯೂ ಕನ್ನಡದ ಸಿನಿಮಾದ ಜೊತೆಯಲ್ಲಿ ನಾನು ಇರಬೇಕು ಅನ್ನುವಂತಹ ಒಂದು ಅಭಿಮಾನ ಇರುವಂತಹ ಪ್ರೇಕ್ಷಕ ವೃಂದ ಒಂದು ಬೆಳಿಬೇಕಾಗಿದೆ. ನಮ್ಮಲ್ಲಿ ಎಲ್ಲರೂ ಹೇಳ್ತಾರೆ, ನೋಡಿ ಸಾರ್, ತಮಿಳರು ಎಲ್ಲ ಸಿನಿಮಾ ನೋಡ್ತಾರೆ, ತೆಲುಗರು ಎಲ್ಲ ಸಿನಿಮಾ ನೋಡ್ತಾರೆ ಅಂತ. ಕನ್ನಡದವ್ರು ಎಷ್ಟು ಸಿನಿಮಾ ನೋಡೋದ್ರಿ ಅಂತ ಹೇಳ್ಬೋದು, ನಿಜ. ಆದರೆ ಎಷ್ಟು ಸಿನಿಮಾದಲ್ಲಿ ಇಷ್ಟು ಸಿನಿಮಾ ನೋಡಲೇಬೇಕು ಅನ್ನುವಂಥದ್ರಲ್ಲಿ X&Y ಒಂದು ಅಂತ ಹೇಳ್ತಾ, ನೀವು ಬರಲಿ ಬರದೇ ಇರಲಿ, ಸಿನಿಮಾ ಮಾಡಿದ್ದಂತೂ ಆಗಿದೆ ಅಲ್ವಾ? ಬಂದರೆ ಅದು ನಿಮ್ಮ ಅನುಭವಕ್ಕೆ ತಕ್ಕುವಂಥ ವಿಷಯ. ಬರದೇ ಇದ್ರೆ ಬೇರೆ ಯಾರೋ ಹೇಳಿದ್ರಲ್ಲ ಅದನ್ನು ಕೇಳಿಕೊಂಡು ಚೆನ್ನಾಗಿತ್ತಂತೆ ಅಂತೀರ. ಆ ಚೆನ್ನಾಗಿತ್ತಂತೆ ಅಂತ ಹೇಳಬೇಡಿ, ನೋಡಿ ಅದಾದ್ಮೇಲೆ ಹೇಳಿ ಚೆನ್ನಾಗಿತ್ತು, ಕನ್ನಡದಲ್ಲೂ ಇಂತಹ ಅದ್ಭುತವಾದಂತಹ ಕಂಟೆಂಟ್ಗಳು ಇವೆ, ಬರುತ್ತೆ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಹಾಗಾಗಲಿ ಅಂತ ಆಶಿಸ್ತೇನೆ. ಎಲ್ರಿಗೂ ಶುಭಾಶಯಗಳು. ನಮಸ್ಕಾರ.
First of all, thank you so much ಎಲ್ಲರೂ ಬಂದು ಸಿನಿಮಾ ನೋಡಿದ್ದಕ್ಕೆ. ಇನ್ಫ್ಯಾಕ್ಟ್ ಎಲ್ಲ ಫ್ರೆಂಡ್ಸ್ ಬಂದು ನೋಡಿದವ್ರಿಗೆ ಎಲ್ಲರಿಗೂ thank you ಕೂಡ ಹೇಳಿದ್ದೀವಿ. ಆ, ದಯವಿಟ್ಟು ಸಿನಿಮಾ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದೀವಿ. ದಯವಿಟ್ಟು ಎಲ್ರಿಗೂ ಹೇಳಿ, ಆ, ನೀವು ಮುಟ್ಟಿಸ್ಬೇಕು ಜನರಿಗೆ. ನೀವು ಇಂಥ ಒಂದು ಸಿನಿಮಾ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರೆ I guess ಜನರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಚಿತ್ರರಂಗದಲ್ಲಿ, ಚಿತ್ರಮಂದಿರದಲ್ಲಿ ಸಿನಿಮಾನ ನೋಡ್ತಾರೆ. ಸೊ ದಯವಿಟ್ಟು ಎಲ್ರಿಗೂ ಹೇಳಿ. Thank you.
ಎಲ್ಲರಿಗೂ thank you so much. ಎಲ್ಲ ಮೀಡಿಯಾದವ್ರಿಗೆ, ನಿಮ್ಮಿಂದನೇ ಸಿನಿಮಾಗಳು ಜನಕ್ಕೆ ರೀಚ್ ಆಗೋದು. ಸ್ವಲ್ಪ ಜಾಸ್ತಿ ರೀಚ್ ಮಾಡಿಸಿ, ಬೇಗ ಬೇಗ ಜನ ಥಿಯೇಟ್ರಿಗೆ ಬರಲಿ. Thank you so much.
Thank you, thank you.